ನಿಮಗೆ ಎಷ್ಟೇ ಏಜ್ ಆಗಿದ್ರೂ ಕೂಡ ಗೊತ್ತಾಗಬಾರ್ದಾ? ಮುಖದಲ್ಲಿರುವಂಥ ಸುಕ್ಕು ನೆರಿಗೆ ತಕ್ಷಣ ಕಮ್ಮಿ ಆಗಬೇಕು. ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ನಮಗೆ ನಮ್ಮ ಏಜನ್ನು ಯಾರಿಂದಲೂ ರಿವರ್ಸ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಂದರೆ ಕಮ್ಮಿ ಆಗೋ ಥರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು 40 ವರ್ಷ ಆಗಿದ್ರೆ ನೆಕ್ಸ್ಟ್ ಡೇ 41 ವರ್ಷ ಆಗಲೇಬೇಕು. ಆದರೆ ನಾವು ಎಷ್ಟೇ ವರ್ಷ ಆಗಿರಲಿ, 40 ವರ್ಷ ಆಗಿರಲಿ, ಬಟ್ ನೋಡಿದವರು ನಮ್ಮನ್ನು ನಿಮ್ಗೆ ಅಷ್ಟೊಂದು ಏಜ್ ಆಗಿದೆ, ಬಟ್ ಇನ್ನೂ ನೀವು ಒಂದು 30 ವರ್ಷದವ್ರ ಥರ ಕಾಣ್ತೀರಾ, ಚಿಕ್ಕ ಮಕ್ಕಳ ಥರ ಇದೆ ನಿಮ್ಮ ಮುಖ ಅಂತ ಹೇಳೋ ಹಾಗೆ ಮಾಡ್ಬೋದು. ಅಂದರೆ ಏಜ್ ಆಗ್ತಾ ಇದ್ದಾಗೆ ನಮ್ಮ ಮುಖದಲ್ಲಿ ಬೀಳುವಂಥ ಫೈನ್ ಲೈನ್, ಸುಕ್ಕು ಎಲ್ಲ ಇರುತ್ತಲ್ವ, ಅದನ್ನ ಸ್ವಲ್ಪ ಕಮ್ಮಿ ಕಾಣೋ ಥರ, ಮುಖ ಗ್ಲೋ ಆಗಿ ಕಾಣೋ ಥರ, ಅಂದರೆ ಸ್ಕಿನ್ ಸ್ವಲ್ಪ ಹೆಲ್ದಿ ಆಗಿರೋ ಥರ ನಾವು ಖಂಡಿತವಾಗ್ಲೂ ಮಾಡ್ಬೋದು. ಇನ್ನೊಂದು ವೇಳೆ ಮುಖದಲ್ಲಿ ನಿಮಗೆ ಫೈನ್ ಲೈನ್ಸ್ ಬೀಳ್ತಾ ಇದೆ, ಸುಕ್ಕು ಕಟ್ತಾ ಇದೆ ಅನ್ನುವಂಥ ಟೆನ್ಷನ್ ಇದ್ದರೆ ಅದಕ್ಕೊಂದು ಅದ್ಭುತವಾಗಿರುವಂಥ ಮನೆಮದ್ದು ಕೂಡ ಇದೆ. ಇವತ್ತಿನ ವಿಡಿಯೋದಲ್ಲಿ ಒಂದೆರಡು ಅದ್ಭುತವಾಗಿರುವಂಥ ಮನೆಮದ್ದನ್ನೇ ಹೇಳ್ತಾ ಇದ್ದೆ ನಾನು. ತುಂಬಾ ವರ್ಕ್ ಆಗುವಂಥ, ಸೇಫ್ ಅನ್ನುವಂತಹ, natural ಆಗಿರುವಂಥ ಎರಡು ಬ್ಯೂಟಿಫುಲ್ ಆಗಿರುವಂಥ ನನಗೆ ತುಂಬ ಫೇವ್ರೆಟ್ ಟಿಪ್ಸನ್ನು ನಾನು ಹೇಳ್ತಾ ಇದ್ದೇನೆ. ಕೆಲವೊಂದ್ಸರಿ ನಾನು ಇದನ್ನು ಟ್ರೈ ಮಾಡ್ತಾ ಇರ್ತೀನಿ ಕೂಡ, ತುಂಬ ಸೇಫ್, ಯಾರು ಬೇಕಾದ್ರೂ ಇದನ್ನು ಟ್ರೈ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. ಇನ್ನೊಂದು ಹೇಳ್ಬಿಡ್ತೀನಿ, ಯಾಕಂತಂದರೆ ನಂದು ಇನ್ನೊಂದು ಚಾನಲ್ ಇದೆ ಅಮ್ಮಿಸ್ ಕುಕರ್ ಅಂತ, ಅದರಲ್ಲಿ ಬ್ಯೂಟಿ ಟಿಪ್ಸ್ಗಳ ಬಗ್ಗೆ, ಸ್ಕಿನ್ ಕೇರ್ ಬಗ್ಗೆ ಇದೆಲ್ಲ ತುಂಬ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಆ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.
ಇವತ್ತಿನ ವಿಡಿಯೋದಲ್ಲಿ ಎರಡು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ನೀವು ಯಾವುದನ್ನು ಬೇಕಾದರೂ ಟ್ರೈ ಮಾಡ್ಬೋದು, ಬಟ್ ಒಂದ್ಸರಿ ಒಂದನ್ನು ಮಾತ್ರ ಟ್ರೈ ಮಾಡಿ. ಇದನ್ನು ಮಾಡೋದಕ್ಕೆ ಕೆಲವು ಸಿಂಪಲ್ ಇಂಗ್ರೀಡಿಯೆಂಟ್ಸ್ ನಮಗೆ ಬೇಕಾಗಿರುವಂಥದ್ದು. ಮೊದಲನೆಯದು ಈ ಟಿಪ್ಸಲ್ಲಿ ಏನು ಅಂತಂದರೆ, ನಮಗೆ ಒಂದು ತುಂಡು ಬಾಳೆಹಣ್ಣು ಮತ್ತು ಒಂದು ಸ್ವಲ್ಪ ಜೇನುತುಪ್ಪ ಬೇಕಾಗಿರುವಂಥದ್ದು. ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ತಗೊಳ್ಳಿ, ಅದು ಯಾವ್ದು ಬೇಕಾದರೂ ಓಕೆ, ಏಲಕ್ಕಿ ಆದರೂ ಓಕೆ, ಅಥವಾ ಕ್ಯಾವೆಂಡಿಸ್ ಏನೆಲ್ಲ ಬರುತ್ತೆ ಅದು ಯಾವುದಾದ್ರೂ ಓಕೆ. ಚೆನ್ನಾಗಿ ತುಂಬ ಹಣ್ಣಾಗಿದ್ದರೆ ಒಳ್ಳೇದು, ಯಾಕಂತಂದರೆ ಅದನ್ನ ತುಂಡು ಮಾಡಿಕೊಂಡು ನಾವು ಅದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಕೈಯಿಂದ ಹಿಚುಕಿ ಬಿಟ್ಟು ಬೇಕಾದರೂ ಮಾಡ್ಕೋಬೋದು, ಅದು ಒಳ್ಳೆ ಪೇಸ್ಟ್ ಥರ ಆಗಬೇಕು. ಈಗ ಒಂದು ಬೌಲಿಗೆ 1 ಟೀ ಸ್ಪೂನ್ ಅಥವಾ 2 ಟೀ ಸ್ಪೂನಷ್ಟು ಈ ಬಾಳೆಹಣ್ಣಿನ ಪೇಸ್ಟನ್ನು ತಗೊಳ್ಳಿ. ಅದಕ್ಕೆ 1 ಟೀ ಸ್ಪೂನಷ್ಟು ಜೇನುತುಪ್ಪನ ಸೇರಿಸ್ಕೊಳ್ಳೋದು. ಜೇನುತುಪ್ಪ ಆದಷ್ಟು ಒರಿಜಿನಲನ್ನೇ ಬಳಸ್ಕೊಳ್ಳಿ. ನಿಮಗೆ ಒರಿಜಿನಲ್ ಜೇನುತುಪ್ಪನ ಬೈ ಮಾಡಬೇಕು ಅಂತಂದರೆ ಆನ್ಲೈನಿದು ಲಿಂಕ್ ಹಾಕ್ತೀನಿ, ಇಲ್ಲದಿದ್ದರೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ. ಒರಿಜಿನಲ್ ಪ್ಯೂರ್ ಆಗಿರೋದನ್ನೇ ತಗೊಳ್ಳಿ. ಚೆನ್ನಾಗಿ ಇದೆರಡನ್ನೂ ಮಿಕ್ಸ್ ಮಾಡ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಮುಖಕ್ಕೆ, ಕುತ್ತಿಗೆಗೆ, ನಾವು ಕೈಗೆ ಈ ಪೇಸ್ಟನ್ನು ಹಚ್ಕೋಬೇಕು. ಹಚ್ಬಿಟ್ಟು 2ರಿಂದ 3 ನಿಮಿಷ ಮಸಾಜ್ ಮಾಡ್ಕೋಬೇಕು. ಕೆಲವರಿಗೆ ಜೇನುತುಪ್ಪ ಏನಾದರೂ ಅಲರ್ಜಿ ಆಗುತ್ತೆ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು. ಯಾವುದನ್ನಾದರೂ ಮುಖಕ್ಕೆ, ಕುತ್ತಿಗೆಗೆ ಅಥವಾ ನಾವು ತಲೆ ಕೂದಲಿಗೆ ಎಲ್ಲಿಗಾದರೂ ಹಚ್ಚೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಅಂದರೆ ಕೈಗೆ ಸ್ವಲ್ಪ ಹಚ್ಚಿಬಿಟ್ಟು ಅದೇನಾದರೂ ಅಲರ್ಜಿ ಆಗುತ್ತಾ, ರಿಯಾಕ್ಷನ್ ಆಗುತ್ತಾ ಅಂತ ನೋಡಿ ಅದಾದ ನಂತರ ನಾವು ಮುಖಕ್ಕೆ ಹಚ್ಕೊಳ್ಳುವಂಥದ್ದು. ಹಚ್ಚಿಬಿಟ್ಟು ಒಂದು 10ರಿಂದ 15 ನಿಮಿಷ ಬಿಟ್ಟು ನಾವು ಮುಖನ ತೊಳ್ಕೊಬೇಕು. ವಾರದಲ್ಲಿ 2ರಿಂದ 3 ಸರಿ ಈ ಥರ ಮಾಡ್ಬೋದು.
ಇನ್ನೊಂದು ಮನೆಮದ್ದು ಏನು ಅಂತಂದರೆ, ಇದನ್ನ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಪ್ಯೂರ್ ಆಗಿರುವಂಥ Aloevera Gel. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಎಲ್ಲದನ್ನು ಒಳ್ಳೆ ಕ್ವಾಲಿಟಿ ಪ್ಯೂರ್ ಆಗಿರೋದನ್ನೇ ಉಪಯೋಗ ಮಾಡ್ಕೊಳ್ಳಿ. ನಿಮಗೆ ಬೈ ಮಾಡಬೇಕು ಅಂತಂದರೆ ಲಿಂಕ್ ಈ ವಿಡಿಯೋದಲ್ಲಿ ಇರುತ್ತೆ, ಇಲ್ಲದಿದ್ದರೆ ಆಯುರ್ವೇದಿಕ್ ಸ್ಟೋರ್ಗಳಲ್ಲಿ ಆರ್ಗ್ಯಾನಿಕ್ ಒರಿಜಿನಲ್ ಅನ್ನುವಂಥದ್ದನ್ನೇ ಬೈ ಮಾಡಿ. 1 ಟೀ ಸ್ಪೂನಷ್ಟು Aloevera Gel, 1 ಟೀ ಸ್ಪೂನಷ್ಟು ಜೇನುತುಪ್ಪ, ಇದು ಎರಡನೇ ಮನೆಮದ್ದು. ಇದನ್ನು ಮಿಕ್ಸ್ ಮಾಡಿಕೊಂಡು, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಆಗ ಹೇಳಿದಾಗೆ ಮುಖಕ್ಕೆ, ಕೈಗೆ, ಕುತ್ತಿಗೆಗೆ ಹಚ್ಚುವಂಥದ್ದು. ಹಚ್ಚಿಬಿಟ್ಟು 10ರಿಂದ 15 ನಿಮಿಷ ಬಿಟ್ಟು ನೀವು ತೊಳ್ಕೊಬೇಕು. ಹಚ್ಚುವಾಗ ಒಂದು 2ರಿಂದ 3 ನಿಮಿಷ ಲೈಟಾಗಿ ನಿಮ್ಮ ಬೆರಳಿಂದ ಮಸಾಜ್ ಮಾಡ್ಕೊಳ್ಳಿ, ಆವಾಗ ಸ್ಕಿನ್ ಟೈಟನ್ ಆಗುತ್ತೆ. ಈ ಎಲ್ಲ ವಸ್ತುಗಳಲ್ಲಿ ನಾನೇನು ಹೇಳಿದ್ದೇನೆ, ಬಾಳೆಹಣ್ಣು ಇರ್ಬೋದು, ಅಲೋವೆರಾ ಇರ್ಬೋದು ಅಥವಾ ಜೇನುತುಪ್ಪ ಇರ್ಬೋದು, ಎಲ್ಲದರಲ್ಲಿ ಸ್ಕಿನ್ನನ್ನು ಟೈಟನ್ ಮಾಡುವಂಥ, ಫೈನ್ ಲೈನ್ಸನ್ನು ಕಡಿಮೆ ಮಾಡುವಂಥ, ಸುಕ್ಕನ್ನು ಕಡಿಮೆ ಮಾಡುವಂಥ ಅಂಶಗಳಿರುತ್ತೆ. ನೀವು ರೆಗ್ಯುಲರ್ ಯೂಸ್ ಮಾಡೋದ್ರಿಂದ ನಿಮಗೆ ಇದರ ಅದ್ಭುತ ಬೆನಿಫಿಟ್ ಸಿಗುತ್ತೆ. ವಾರದಲ್ಲಿ ಕಮ್ಮಿ ಅಂತಂದರೂ 3ರಿಂದ 4 ಸರಿ ಆದರೂ ಮಾಡಿ. ದಿನ ಮಾಡಿದರೆ ದಿನ ಬೇಕಾಗಿಲ್ಲ, ಒಂದು ಫಸ್ಟ್ ಮಾಡುವಾಗ ಒಂದು 3-4 ಸರಿ ಮಾಡಿ, ಅದಾದ ನಂತರ ನಿಮಗೆ ಸೆಟ್ಟಾಯಿತು ಅಂತ ಅನ್ನಿಸಿದ್ರೆ ದಿನ ನೀವು ಮಾಡ್ಬೋದು. ಆದರೆ ಹಚ್ಚೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಕೆಲವೊಂದು ಸರಿ ತುಂಬ ಸೆನ್ಸಿಟಿವ್ ಸ್ಕಿನ್ನವರಾದರೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳು ಅಲರ್ಜಿ ಆಗುವಂಥ ಚಾನ್ಸಸ್ ಇರುತ್ತೆ. ಆದರೆ ನಾವು natural ಇಂಗ್ರೀಡಿಯೆಂಟ್ಸಲ್ಲಿ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆದರೂ ನಮ್ಮ ಸೇಫರ್ ಸೈಡ್ ನಾವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳುವಂಥದ್ದು ತುಂಬ ಮುಖ್ಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.